ಗೀತಾ ಮಹಾತ್ಮೆ. ಅಸಕ್ತಿರನಭಿಷ್ವಂಗಃ ಪುತ್ರದಾರಗೃಹಾದಿಷು ನಿತ್ಯಂ ಚ ಸಮಚಿತ್ತತ್ವಂ ಇಷ್ಟಾನಿಷ್ಟೋಪಪತ್ತಿಷು. ಹದಿಮೂರನೇ ಅಧ್ಯಾಯದ ಒಂಬತ್ತನೇ ಶ್ಲೋಕದಲ್ಲಿ ಪರಮಾತ್ಮ ಜ್ಞಾನಿಯ ಲಕ್ಷಣವನ್ನು ವಿವರಿಸುತ್ತಾ ಈ ಶ್ಲೋಕವನ್ನು ಹೇಳಿದ್ದಾನೆ. ಹೆಂಡತಿ, ಮಕ್ಕಳು, ಮನೆ, ಆಸ್ತಿಪಾಸ್ತಿ ಯಾವುದರಲ್ಲಿಯೂ ಅತಿಯಾದ ವ್ಯಾಮೋಹ ಸಲ್ಲದು. ಇಷ್ಟವಾಗಿದ್ದು ಬರಲಿ, ಇಷ್ಟವಿಲ್ಲದಿದ್ದದ್ದು ಸಿಗಲಿ, ಏನೇ ಆದರೂ ಭಗವಂತನ ಮೇಲೆ ನಂಬಿಕೆ ಇಟ್ಟು ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ಸಮಚಿತ್ತದಿಂದ ಸ್ವೀಕರಿಸಬೇಕು ಎಂಬ ಸುಂದರವಾದ ವಿಚಾರಸಾರ ಈ ಶ್ಲೋಕದಲ್ಲಿ ಅಡಗಿದೆ. ಅತಿಯಾದ ಮೋಹ ನಮ್ಮ ಬುದ್ಧಿಶಕ್ತಿ, ವಿವೇಕವನ್ನು ಮಸುಕಾಗಿ ಮಾಡುತ್ತದೆ. ಯೋಚಿಸುವ ಶಕ್ತಿ ಕುಂಠಿತವಾಗುತ್ತದೆ. ಮೋಹ ಎಂಬ ಸಮುದ್ರವನ್ನು ಲಂಘಿಸಿದರೆ ಶಾಂತಿ ಸಿಗುತ್ತದೆ ಎಂದು ಶಂಕರಾಚಾರ್ಯರು ಸಹ ಹೇಳಿದ್ದುಂಟು. ಕಾರಣ, ನಾವು ನಿತ್ಯ ಜೀವನದಲ್ಲಿ ಕುಟುಂಬ, ಆತ್ಮೀಯರು ಗಳಿಸಿದ ಸಂಪತ್ತು ಹಾಗೂ ಯಾರೊಂದಿಗೂ ಅತಿಯಾದ ನಂಟು ಇಟ್ಟುಕೊಳ್ಳಬಾರದು. ದೇವರು ಅಧ್ಯಾತ್ಮ ಚಿಂತನೆಯ ಜೊತೆ ಗಟ್ಟಿಯಾಗಿ ಅಂಟಿಕೊಳ್ಳಬೇಕು. ಸರ್ವಮತ್ಯಂತ ವರ್ಜಯೇತ್ ಎಂದು ಸಹ ಒಂದು ಸುಭಾಷಿತ ಹೇಳುತ್ತದೆ. ಯಾರೂ ಸಹ ಶಾಶ್ವತವಾಗಿ ಉಳಿಯಲು ಬಂದವರಿಲ್ಲ. ಕಾಲನ ಕರೆ ಬಂದಾಗ ಎಲ್ಲವನ್ನೂ ಅಲ್ಲಲ್ಲಿಯೇ ಬಿಟ್ಟು ಎಲ್ಲರೂ ಈ ಪ್ರಪಂಚದಿಂದ ತೆರಳಲೇಬೇಕು. ಒಬ್ಬರು ಬೇಗ ಹೋಗುತ್ತಾರೆ, ಮತ್ತೊಬ್ಬರು ಸ್ವಲ್ಪ ನಿಧಾನವಾಗಿ ಹಿಂದಿನಿಂದ ಹೋಗುತ್ತಾರೆ. ಕಷ್ಟಪಟ್ಟು ಗಳಿಸಿದ ಸಂಪತ್ತಿನ ಮೇಲೆ ವ್ಯಾಮೋಹ ಬರುವುದು ಮಾನವನ ಸಹಜ ಸ್ವಭಾವ. ಆದರೆ ವ್ಯಾಮೋಹ ಒಂದು ಬಲೆ, ಅದರಲ್ಲಿ ಸಿಕ್ಕಿಬಿದ್ದರೆ ಹೊರಕ್ಕೆ ಬರಲು ಆಗುವುದಿಲ್ಲ. ನಾನಾ ಪಾಪ ಕರ್ಮಗಳಿಗೆ ಕಾರಣವಾಗುತ್ತದೆ ಎಂಬ ಅರಿವು ಸೂಕ್ತ ಸಮಯದಲ್ಲಿ ನಮಗೆ ಬರಬೇಕು. ಮೋಹದಿಂದ ದೂರವಿರುವುದೇ ಬದುಕಿನ ಸಾರ್ಥಕತೆ. ಒಟ್ಟಿನಲ್ಲಿ ಪರಮಾತ್ಮನ ಕರೆ ಬಂದಾಗ ಎಲ್ಲವನ್ನು ಬಿಟ್ಟು ಬರಿಗೈಯಲ್ಲಿ ಹೋಗಬೇಕು. ಈ ಜನ್ಮ ಭೂಲೋಕ ನಮಗೆ ಒಂದು ಬಾಡಿಗೆ ಮನೆಯ ಹಾಗೆ. ಎಷ್ಟೇ ಸುಂದರವಾಗಿದ್ದರೂ ಅದು ನಮ್ಮದಲ್ಲ ಎಂಬ ಕಟು ಸತ್ಯ ಎಷ್ಟು ಬೇಗ ನಮಗೆ ಅರ್ಥವಾಗುತ್ತದೆಯೋ ಅಷ್ಟು ಒಳ್ಳೆಯದು ಎಂದು ಪರಮಾತ್ಮ ತಿಳಿಸುತ್ತಿದ್ದಾನೆ. ಬದುಕಿನಲ್ಲಿ ಪ್ರತಿಯೊಬ್ಬರಿಗೂ ಬಯಸಿದ್ದೇ ಸಿಗುತ್ತದೆ ಎಂಬ ನಿಯಮವೇನೂ ಇಲ್ಲ. ನಾವು ಪಡೆದುಕೊಂಡು ಬಂದಿದ್ದು ಸಿಗುತ್ತದೆ ಅಷ್ಟೇ. ಪ್ರೀತಿಸಿದ್ದು ಸಿಗದೇ ಇದ್ದರೆ ದೇವರು ಕೊಟ್ಟಿದ್ದನ್ನೇ ಪ್ರೀತಿಸಲು ಕಲಿಯಬೇಕು. ಈ ಅಭ್ಯಾಸವನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಮೊದಲು ಕಷ್ಟವಾದರೂ ಆಮೇಲೆ ಅದೇ ಇಷ್ಟವಾಗತೊಡಗುತ್ತದೆ. ಏನೇ ದೊರೆತರೂ ದೇವರ ಪ್ರಸಾದ ಎಂದು ಸ್ವೀಕರಿಸಿದರೆ ನೂರಾರು ಚಿಂತೆ ಒತ್ತಡಗಳಿಂದ ಮುಕ್ತಿ ದೊರೆತು ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗುತ್ತದೆ ಎಂದು ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಹರಿ ಓಂ.